ನನ್ನ ಬಾಲ್ಯದ ಗೆಳೆಯ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಅವರ ಗೆಲುವು ಖಚಿತ ಅಂತ ಅವರ ಬಾಲ್ಯ ಸ್ನೇಹಿತ ಹೇಳಿದ್ದಾರೆ. ಗದಗ ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಎಂಎ ಮೌಲಿ ತಮ್ಮ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದು, ಗದಗ ನಗರದಲ್ಲಿ ಆಯೋಜಿಸಿದ್ದ ಪ್ರಜಾಧ್ವನಿ 2 ಕಾರ್ಯಕ್ರಮ ಮುಗಿದ ಬಳಿಕ ಮಾಧ್ಯಮದ ಮುಖಾಂತರ ತಮ್ಮ ಸ್ನೇಹಿತ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲುವ ವಿಶ್ವಾಸವಿದೆ ಅಂತ ತಮ್ಮ ವಿಶ್ವಾಸ ವ್ಯಕ್ತಪಡಿಸಿದ್ರು. ವೀರಣ್ಣ ಹಡಪದ, NKS TV4, Lakshmeshwar.
ಏನು ಹೇಳಕ್ ಬಯಸ್ತೀರಿ ಸರ್ ನಿಮ್ಮ ಅಭ್ಯರ್ಥಿ ಬಗ್ಗೆ?
ಈ ಲೋಕಸಭೆ ಚುನಾವಣೆಯಲ್ಲಿ ಹಾವೇರಿ ಮತ್ತು ಗದಗ ಕ್ಷೇತ್ರಕ್ಕೆ ಆನಂದ್ ಗಡ್ಡದೇವರಮಠ ಅವರು ಈ ಚುನಾವಣೆ ಸ್ಪರ್ಧಿಸ್ತಾ ಇದ್ದಾರೆ. ತಾವೆಲ್ಲ ನೋಡ್ತಾ ಇರಬೇಕು, ಸುಮಾರು 10 ವರ್ಷಗಳಿಂದ ಈಗಾಗಲೇ ಏನು ಆಯ್ಕೆ ಆಗಿದ್ರು, ಬಿಜೆಪಿಯಿಂದ ಏನು ಆಯ್ಕೆ ಆದಂತಹ ಅಭ್ಯರ್ಥಿ ಉದಾಸಿ ಅವರು ಯಾವಾಗಲೂ ಮರಳಿ ನೋಡ್ಲಿಲ್ಲ. ಯಾರಿಗೂ ಏನು ಅವ್ರ ಕಷ್ಟ ಸುಖದಲ್ಲಿ ಯಾರು ಅದರಲ್ಲಿ ಭಾಗ ಆಗ್ಲಿಲ್ಲ.
ಸ್ಟೇಟ್
ಎಂತ ಕರೋನಾ ಬಂತು, ಅದರಲ್ಲಿ ಯಾವುದು ಭಾಗ ಆಗ್ಲಿಲ್ಲ. ನಮ್ಮಲ್ಲಿ ಎಷ್ಟು ಮಳೆಯಾಗಿ ಎಲ್ಲ ಸಾಕಷ್ಟು ರೈತರೆಲ್ಲ ಸಮಸ್ಯೆಗಳು ಸಿಲ್ಕೊಂಡ್ರು, ಅವಾಗಲೂ ಬರಲಿಲ್ಲ. ಯಾವುದೇ ಕಷ್ಟಕ್ಕೆ ಬರಲಾರ್ದನೆ ಸೀದಾ ಅವರು ಈ ಸರಿ ಆಯ್ಕೆ ಆಗೋದಿಲ್ಲ ಅನ್ನೋದು ಅವ್ರಿಗೆ ಖಾತ್ರಿ ಆದ ನಂತರ ಅವರು ತಮ್ಮ ನಾನು ಸ್ಪರ್ಧಿಸಲಿಕ್ಕೆ ಒಲ್ಲೆ ಅಂತ ಹಿಂಸರಿದಿದ್ದಾರೆ. ಇದು ಇಷ್ಟೇ ಸಾಕು, ನಮ್ಮ ಆನಂದ್ ಗಡ್ಡದೇವರಮಠ ಅವರು ಆಯ್ಕೆ ಆಗೋದು ನಿಶ್ಚಿತ, 100ಕ್ಕೆ 100 ಸತ್ಯ ಅಂತ ಹೇಳ್ಬೋದು. ಆನಂದ್ ಗಡ್ಡದೇವರಮಠ ಯುವಕರ ಕಣ್ಮಣಿ. ನಾನು ಈ ಆನಂದ್ ಗಡ್ಡದೇವರಮಠ ಅವರಿಗೆ ನನ್ನ ಬಾಲ್ಯದಿಂದ ನಾನು ನೋಡ್ತಾ ಇದ್ದೀನಿ. ಈ ಬಾಲ್ಯದಿಂದ ಅವರು ನಾಯಕತ್ವ ಗುಣಗಳನ್ನು ಅವರು ರಕ್ತದಲ್ಲಿದೆ, ಅವ್ರ ರಕ್ತದಲ್ಲಿ ಅದು ನಾಯಕತ್ವ ಗುಣ ಇದೆ. ಅವ್ರು ಯಾವಾಗಲೂ ಎಲ್ಲ ನಾನು ಅಂತ ಯಾವಾಗಲೂ ಅವರು ಶಬ್ದ ಉಪಯೋಗ ಮಾಡಿಲ್ಲ, ನಾವು ಅನ್ನೋ ಶಬ್ದ ಉಪಯೋಗ ಮಾಡಿ ಜಾತಿ ಮತ ಧರ್ಮ ಯಾವುದೇ ನೋಡದೆ ಪ್ರತಿಯೊಬ್ಬ ವ್ಯಕ್ತಿಗೂ ಅವ್ರ ಕಷ್ಟದಲ್ಲಿ ಅವರು ಭಾಗಿಯಾಗಿದ್ದಾರೆ. ನಾನು ಬಾಲ್ಯದಿಂದ ನಾನು ನೋಡ್ತಾ ಇದ್ದೀನಿ. ನನ್ನ ಆತ್ಮೀಯ ಸ್ನೇಹಿತ ನಾನು ಯಾವಾಗಲೂ ನನ್ನ ಹೆಗಲ ಮೇಲೆ ಕೈ ಹಾಕೊಂಡು ನನ್ನ ಕಷ್ಟ ಸುಖದಲ್ಲಿ ಏನೋ ಭಾಗಿಯಾಗಿದ್ದಾನೆ. ಅದೇ ರೀತಿ ಇಲ್ಲಿ ನಮ್ಮ ಈಗ ಇವತ್ತಿನ ದಿನ ಜನ ಸೇರಿದ್ರು, ಸಾವಿರಾರು ಜನ, ಸುಮಾರು 46,000ರಿಂದ 50,000 ಜನ ಸೇರಿದ್ರು ಇವತ್ತು. ಈ ಜನ ಏನು ಸೇರಿದ್ರಲ್ಲ, ಇಷ್ಟೇ ಸಾಕು. ಈ ಇವತ್ತಿನ ದಿನ ನಾವು ಹೇಳ್ಬೋದು 100ಕ್ಕೆ 100 60,000ಕ್ಕಿಂತ ಹೆಚ್ಚು ಮತಗಳಿಂದ ನಮ್ಮ ಆನಂದ್ ಗಡ್ಡದೇವರಮಠ ಅವರು ಆಯ್ಕೆ ಆಗ್ತಾರೆ. ಮತ್ತು ಲೋಕಸಭೆಯಲ್ಲಿ ಗದಗ ಕ್ಷೇತ್ರ ಮತ್ತು ಹಾವೇರಿ ಕ್ಷೇತ್ರದಲ್ಲಿ ಇರುವಂತಹ ಸಮಸ್ಯೆಗಳ ಬಗ್ಗೆ ಮತ್ತು ಹೋರಾಟಗಳ ಬಗ್ಗೆ, ಈಗಾಗಲೇ ಏನು ಕಳಸಾ ಬಂಡೂರಿ ಯೋಜನೆ ಬಗ್ಗೆ ಆಯಿತು, ಸಾಕಷ್ಟು ಏನು ರೈತರ ಬಗ್ಗೆ ಏನು ಅನ್ಯಾಯ ಆಗಿದೆ, ಅವರ ಕೂಗಾಗಿ ಈ ಲೋಕಸಭೆಯಲ್ಲಿ ಅವರ ಕೂಗಾಗಿ ಅವರು ತಮ್ಮ ಪ್ರಶ್ನೆಯನ್ನು ಇಡ್ತಾರೆ ಮತ್ತು ಕೆಲಸ ಮಾಡ್ತಾರೆ ಅಂತ ನಾನು ಅನ್ಕೊಂತೀನಿ.
ಕೆಲಸ ಮಾಡ್ತಾರೆ. ಓಕೆ ಸರ್, ತಮ್ಮ ಹೆಸರು?